ಕೇವಲ ಸಂಘಟನೆ ಮಾಡಿಕೊಂಡು ಸುಮ್ಮನಿರುವುದಿಲ್ಲ, ಬದಲಿಗೆ ದಲಿತರ ಶೋಷಿತರ ಪರ ನಿಸ್ವಾರ್ಥವಾಗಿ ಹಾಗೂ ಪ್ರಾಮಾಣಿಕವಾಗಿ ಹೋರಾಟಗಳನ್ನು ಮಾಡಿ ಅವರಿಗೆ ನ್ಯಾಯ ದೊರಕಿಸಿಕೊಡುವಂತಹ ಕೆಲಸ ಮಾಡಬೇಕೆಂದು ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯ ರಾಜ್ಯ ಸಂಘಟನಾ ಸಂಚಾಲಕ ಬಿಎನ್ ಗಂಗಾಧರಪ್ಪ ತಿಳಿಸಿದರು. ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ನಡೆದ ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯ ಗುಡಿಬಂಡೆ ತಾಲೂಕು ಘಟಕದ ಪದಾಧಿಕಾರಿಗಳ ಆಯ್ಕೆ ಸಭೆಯಲ್ಲಿ ಮಾತನಾಡಿದ ಅವರು, ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಕಳೆದ ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕರಲ್ಲಿ ಸ್ಥಾಪನೆಗೊಂಡಿದ್ದು ಸುಮಾರು ಐವತ್ತು ವರ್ಷಗಳಿಂದ ಜನರ ಸೇವೆ ಸಲ್ಲಿಸುತ್ತಾ ಬಂದಿದೆ. ದಲಿತರ ಸಮಸ್ಯೆಗಳು, ಶೋಷಿತರ ಸಮಸ್ಯೆಗಳನ್ನು ಬಗೆಹರಿಸುವಲ್ಲಿ ಶ್ರಮಿಸಿದೆ. ದಲಿತರಿಗೆ ಭೂಮಿ ನಿವೇಶನ, ಗ್ರಾಮಗಳಲ್ಲಿ ಅಂಬೇಡ್ಕರ್ ಭವನ ಸೇರಿದಂತೆ ಹಲವು ಬೇಡಿಕೆಗಳಿಗೆ ಸಂಬಂಧಿಸಿದಂತೆ ಹೋರಾಟ ಮಾಡಿದ್ದೇವೆ. ಅದರಂತೆ ಇದೀಗ ತಾಲೂಕು ಘಟಕ ಆರಂಭವಾಗಿದ್ದು, ತಾವುಗಳು ಸಹ ಸದಾ ದಲಿತರ ಶೋಷಿತರ ಪರ ಪ್ರಾಮಾಣಿಕವಾಗಿ ಹೋರಾಟಗಳನ್ನು ಮಾಡಬೇಕು. ಜೊತೆಗೆ ಪಕ್ಷವನ್ನು ಸಂಘಟನೆ ಮಾಡಲು ಮುಂದಾಗಬೇಕು ಎಂದರು. ಬಳಿಕ ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯ ಜಿಲ್ಲಾ ಘಟಕದ ಸದಸ್ಯ ನಾಗರಾಜ್ ಮಾತನಾಡಿ, ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ವತಿಯಿಂದ ತಾಲೂಕಿನಲ್ಲಿ ಈಗಾಗಲೇ ಹಲವು ಹೋರಾಟಗಳನ್ನು ಹಮ್ಮಿಕೊಂಡಿದ್ದೆ. ಇದೀಗ ನಮಗೆ ಹೊಸದಾದ ಜವಾಬ್ದಾರಿಯನ್ನು ಸಮಿತಿ ನೀಡಿದೆ. ಮುಂದಿನ ದಿನಗಳಲ್ಲಿ ಗ್ರಾಮ ಹೋಬಳಿ ಮಟ್ಟದಿಂದಲೂ ಸಂಘಟನೆಯನ್ನು ಬಲಪಡಿಸುವಂತಹ ಕೆಲಸ ಮಾಡುತ್ತೇವೆ. ದಲಿತರಿಗೆ ಅಥವಾ ಜನಸಾಮಾನ್ಯರಿಗೆ ಏನೇ ಸಮಸ್ಯೆಯಾದರೂ ಸಹ ನಮ್ಮ ಸಂಘಟನೆ ನಿಮ್ಮ ಬೆಂಬಲಕ್ಕೆ ನಿಲ್ಲುತ್ತೇವೆ ಎಂದರು. ಇದೇ ಸಭೆಯಲ್ಲಿ ನೂತನ ತಾಲೂಕು ಘಟಕದ ಪದಾಧಿಕಾರಿಗಳನ್ನು ಆಯ್ಕೆ ಮಾಡಲಾಯಿತು. ತಾಲೂಕು ಸಂಚಾಲಕರಾಗಿ ನರಸಿಂಹಮೂರ್ತಿ, ಸಂಘಟನಾ ಸಂಚಾಲಕರಾಗಿ ನರಸಿಂಹಯ್ಯ, ಆದಿನಾರಾಯಣಪ್ಪ, ನಾಗೇಶ್, ಜಯರಾಮ್, ಮುನಿರಾಜು, ಅಶ್ವಥಪ್ಪ, ರವಿಕುಮಾರ್, ನಾಗರಾಜ್, ಮಾಧ್ಯಮ ಸಲಹೆಗಾರರಾಗಿ ದೇವರಾಜು, ತಾಲೂಕು ಸಮಿತಿ ಸದಸ್ಯರಾಗಿ ಅಶ್ವಥಪ್ಪ, ಸತ್ಯಪ್ಪ, ನರಸಿಂಹಪ್ಪ, ರಮೇಶ್ ರವರುಗಳು ಆಯ್ಕೆಯಾದರು.
ನಮ್ಮ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಹೊಸದಾಗಿ ಪದಾಧಿಕಾರಿಗಳ ಪದಾಧಿಕಾರಿಗಳ ಆಯ್ಕೆ ಮಾಡಿದ್ದೀವಿ. ಈ ಹಿಂದೆ ಇದ್ದಂಥ ಪದಾಧಿಕಾರಿಗಳು ಏನಿದ್ದಾರೆ ಅವ್ರನ್ನೇ ವಿಸರ್ಜನೆ ಮಾಡಿ ಹೊಸದಾಗಿ ಪದಾಧಿಕಾರಿಗಳನ್ನ ಆಯ್ಕೆ ಮಾಡಿದ್ದೀವಿ. ಹಾಗಾಗಿ ಏನೋ ಒಂದು ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಒಂದು ಒಂದು ರಾಜ್ಯ ಸಂಚಾಲಕರಾಗಿರುವಂಥ ಎನ್ ಗುರುಮೂರ್ತಿ ಮತ್ತು ರಾಜ್ಯ ಸಂಘಟನಾ ಸಂಚಾಲಕರಾಗಿರುವ ಆಗಿರುವ ಗಂಗಾಧರಪ್ಪನವರ ಒಂದು ನೇತೃತ್ವದಲ್ಲಿ ಇವತ್ತು ಗುಡಿಬಂಡೆಯಲ್ಲಿ ಒಂದು ಸಂಘಟನೆ ಸಂಘಟನೆ ಕಟ್ಟಿದ್ದೀವಿ. ಸಂಘಟನೆ ಹೊಸದೇನಿಲ್ಲ, ಇದು ಸುಮಾರು ಐವತ್ತು ವರ್ಷಗಳಿಂದ ಸಂಘಟನೆ ಪ್ರಬಲವಾಗಿ ಬೆಳೆಸ್ಕೊಂಡು ಬಂದಿದ್ದೀವಿ. ಇಲ್ಲಿ S C, S T, O B C ಸಮುದಾಯಗಳು ಆಗಿರ್ಬೋದು, ಅಲ್ಪಸಂಖ್ಯಾತರಾಗಿರ್ಬೋದು, ಅವ್ರಿಗೆ ಎಲ್ಲೇ ಅನ್ಯಾಯ ನಡೆದರೂ ಕೂಡ ಅವರ ಪರವಾಗಿ ಧ್ವನಿ ಎತ್ತುವ ಸಂಘಟನೆ ಅಂತಂದರೆ ಅದು ಪ್ರೊಫೆಸರ್ ಬಿ ಕೃಷ್ಣಪ್ಪ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ. ಹಾಗಾಗಿ ಇಲ್ಲಿ ಹಲವಾರು ಭೂ ಹೋರಾಟಗಳಾಗಿರ್ಬೋದು, ಜೊತೆಗೆ ಏನು ದಲಿತರ ಮೇಲೆ ದೌರ್ಜನ್ಯ, ದಬ್ಬಾಳಿಕೆ, ಒಂದು ಹಿಂಸೆ ಇವೆಲ್ಲ ಏನು ಮಾಡ್ತಾರೋ ಅವರ ವಿರುದ್ಧವಾಗಿ ನಾವು ಪ್ರಶ್ನೆ ಮಾಡೋದೇ ನಮ್ಮ ಸಂಘಟನೆ, ಮೂಲ ಸಂಘಟನೆ. ಹಾಗಾಗಿ ಹಲವಾರು ಚಳವಳಿಗಳು ಸಹ ಇದು ಮಾಡ್ಕೊಂಡು ಬಂದಿದ್ದೀವಿ. ಒಂದು ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಪ್ರೊಫೆಸರ್ ಬಿ ಕೃಷ್ಣಪ್ಪ ಸ್ಥಾಪನೆ ಆಗಿರೋದು, ಜೊತೆಗೆ ಎನ್ ಗಿರಿಯಪ್ಪ, ಎನ್ ಎನ್ ಗುರುಮೂರ್ತಿಯವರು, ಗಂಗಾಧರಪ್ಪನವರು ಈ ಒಂದು ಸಂಘಟನೆ ಪ್ರಬಲ ಪ್ರಬಲವಾಗಿ ಬೆಳೆಸ್ಕೊಂಡು ಬಂದಿದ್ದಾರೆ. ಜೊತೆಗೆ ನಾವು ಇತ್ತೀಚೆಗೆ ನೋಡಿದಾಗ ಕರ್ನಾಟಕ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ನಾವು ಹಲವಾರು ಹೋರಾಟಗಳು ಮತ್ತು ಮುನ್ನಡೆಸ್ಕೊಂಡು ಬಂದಿರುವಂಥ ನೇತೃತ್ವದಲ್ಲಿ ವಹಿಸ್ಕೊಂಡು ಬಂದಿದ್ದೀವಿ. ಹಾಗಾಗಿ ಏನೋ ಒಂದು ಹಳ್ಳಿಗಳ ಕಡೆ ಕ ಒಂದು ಸಮಸ್ಯೆಗಳು, ಜ್ವಲಂತ ಸಮಸ್ಯೆಗಳು ಬಹಳಷ್ಟು ಎದ್ದು ಕಾಣ್ತಾ ಇದೆ. ಹಾಗಾಗಿ ಆ ಒಂದು ಸಮಸ್ಯೆಗಳಿಗೆ ಮುಕ್ತಿ ಕೊಡೋಣಂತ ಒಂದು ಸಂಘಟನೆ ಒಂದು ಸ್ಥಾಪನೆ ಮಾಡಿದ್ದೀವಿ. ಹಾಗಾಗಿ ಅದೇ ರೀತಿ ಹೊಸ ಪದಾಧಿಕಾರಿಗಳು ಸಹ ನಾವು ರಚನೆ ಮಾಡಿದ್ವಿ. ಮೊದಲನೇದಾಗಿ ನಾನು, ನನ್ನ ಹೆಸರು ನಾಗರಾಜ್ ಅಂತ. ನಾನು ಕರ್ನಾಟಕ ದಲಿತ ಸಂಸ್ಥೆಯ ಜಿಲ್ಲಾ ಸಂಘಟನಾ ಸಂಚಾಲಕರು. ನಾನು ಒಂದು ಸಮಾಜ ಸೇವೆಯನ್ನು ಮಾಡ್ತಾಯಿದ್ದೀನಿ. ಜೊತೆಗೆ ನಮ್ಮ ಗುಡಿಬಂಡೆ ತಾಲೂಕು ಒಂದು ಸಮಿತಿ ಬಂದುಬಿಟ್ಟು ಮೊದಲನೇದಾಗಿ ನರಸಿಂಹಮೂರ್ತಿ ನೂತ ನೂತನ ಪದಾಧಿಕಾರಿಗಳು ಆಯ್ಕೆ ಮಾಡಿದ್ವಿ, ಏನು ಪಟ್ಟಿ ಇದ್ದೀವಿ.
ನೂತನ ಪದಾಧಿಕಾರಿಗಳು
ಅವರು ಸ ಒಂದು ಸಮಿತಿಯಲ್ಲಿ ತಾಲೂಕು ಸಂಚಾಲಕರಾಗಿ ಆಯ್ಕೆ ಮಾಡಿದ್ವಿ ಅವ್ರನ್ನ, ಮೂರ್ತಿಯವರು. ಜೊತೆಗೆ ಒಂದು ಆದಣ್ಣಪ್ಪ ಖಜಾಂಚಿ ಅವರು ಇದ್ದಾರೆ. ಜೊತೆಗೆ ನರಸಿಂಹಯ್ಯ ಮತ್ತು ಶಿಸ್ತು ಆಂತರಿಕ ಅವರು ಸಂಘಟನೆಯಲ್ಲಿದ್ದಾರೆ. ಮತ್ತು ನಾಗೇಶ್ ತಾಲೂಕು ಸಂಚಾಲಕರಾಗಿದ್ದಾರೆ. ಮತ್ತು ಜಯರಾಮ್ ತಾಲೂಕು ಸಂಘಟನಾ ಸಂಚಾಲಕರಾಗಿದ್ದಾರೆ.
ಅವರು ಸಂಘಟನಾ ಸಂಚಾಲಕರು.
ಮುನಿರಾಜು ತಾಲೂಕು ಸಂಘಟನಾ ಸಂಚಾಲಕರಾಗಿದ್ದಾರೆ. ಜೊತೆಗೆ ರವಿಕುಮಾರ್ ತಾಲೂಕು ಸಂಘಟನಾ ಸಂಚಾಲಕರಾಗಿದ್ದಾರೆ. ಅಶ್ವಥಪ್ಪ ಅವರು ತಾಲೂಕು ಸಂಘಟನಾ ಸಂಚಾಲಕರಾಗಿದ್ದಾರೆ.